Hi friends, welcome back to Lachi recipe vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ನೈಟೆಲ್ಲ ಯಾವ ರೀತಿ ರೆಡಿ ಮಾಡಿದ್ದೆ, ಹಬ್ಬದ ಪೂಜೆ ಯಾವ ರೀತಿ ಆಯಿತು, ಹಬ್ಬಕ್ಕೆ ಅಂದ್ಬಿಟ್ಟು ಎಷ್ಟೆಲ್ಲ ಅಡುಗೆ ಮಾಡಿದ್ದೆ, ಇಷ್ಟೆಲ್ಲ ಮಾಡಿ ಬೆಳಗ್ಗೆ ನಾನು ಅಂದ್ಕೊಂಡಿರೋ ಟೈಮ್ಸ್ಗೆ ಪೂಜೆನೇ ಆಗಲಿಲ್ಲ. ಸೊ ಯಾಕೆ ಏನು ಅಂತ ಈ ವಿಡಿಯೋದಲ್ಲಿ ಇರುತ್ತೆ ನೋಡಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು 6 ಗಂಟೆಗೆ, ಸಂಜೆ 6 ಗಂಟೆಯಿಂದನೇ ಏನು ಹಬ್ಬಕ್ಕೆ ತಯಾರಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಮನೆಯೆಲ್ಲ ಕ್ಲೀನಾಗಿತ್ತು. ಮಕ್ಕಳಿರೋ ಕಾರಣ ಎಷ್ಟೇ ಕ್ಲೀನ್ ಮಾಡಿದ್ರು ಮನೆ ಮತ್ತೆ ಅದು ಕ್ಲೀನ್ ಮತ್ತು ಯಥಾಸ್ಥಿತಿ ಆಗ್ತಾನೇ ಇರುತ್ತೆ. ಸೊ ಎಲ್ಲನೂ ಇಟ್ಟಾಡ್ತಾ ಇರ್ತಾರೆ. ಸೊ ನಾನೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ನೆಲ ಎಲ್ಲ ಒರೆಸಿ, ಸೊ ನಾನು ಆಮೇಲೆ ಫಸ್ಟು ಹಾರನ ಹಾಕ್ಬಿಡೋಣ, ನಾನು ಫೋಟೋಕ್ಕೆ ಹಾರ ಬೇಕಾಗಿತ್ತು. ಸೊ ಹಾಗಾಗಿ ಹಾರ ಹಾಕ್ಬಿಡೋಣ ಫಸ್ಟು ಅಂದ್ಬಿಟ್ಟು ಹಾರ ಹಾಕಕ್ಕೆ ಕೂತ್ಕೊಂಡೆ ಫ್ರೆಂಡ್ಸ್. ಸೊ ಅಡುಗೆ ಎಲ್ಲ ಮಶಪ್ಪೆಲ್ಲ ಮಾಡಿಟ್ಟಿದ್ದೆ. ಹಾಗಾಗಿ ನನ್ನ ಮಗಳು ಊಟ ಮಾಡಿ ಅವಳು ಆರಾಮ್ಸೆ ನೋಡಿ ಮಲಗಿಬಿಟ್ಲು ಅವಳು ಬೇಗನೆ. ಸೊ ಚಿನ್ಮಯ್ ಇನ್ನೂ ಎಲ್ತಿದ್ದಾನೆ ನನ್ನ ಮಗ. ಟೈಮ್ ಬಂದು 9 ಗಂಟೆ ಆಗ್ತಾಯಿದೆ. ಸೊ ನಾನು 6 ಗಂಟೆಗೆ ಸ್ನಾನ ಮಾಡಿಕೊಂಡು ನಂತರ ನಾನು ಒಂದು ಸ್ವಲ್ಪ ಇನ್ನೂ ಒಂದಷ್ಟು ಐಟಮ್ ತರಬೇಕಾಗಿತ್ತು ಫ್ರೆಂಡ್ಸ್. ಏನು ಅಂದರೆ ನನಗೆ ಆಹಾರಕ್ಕೆ ಕಮಲ ಹೂವು ಬೇಕಾಗಿತ್ತು. ಅಮ್ಮ ಕಳಿಸ್ಕೊಡ್ತೀನಿ ಅಂದಿದ್ರು, ಎರಡೆರಡು ಕಳಿಸಿದ್ರು. ಸೊ ನನಗೆ ಆಹಾರಕ್ಕೆ ಒಂದು ಮೂರು ಮೂರು ಬೇಕಾಗಿತ್ತು. ಸೊ ಹಾಗಾಗಿ ಹಾರಕ್ಕೆ ಕಮಲ ಹೂವು ಬೇಕಾಗಿತ್ತು. ಅದು ಮತ್ತು ಒಂದು ಬೆಳ್ಳಿದು ಥರ ಮಣೆ ಬರುತ್ತೆ ನೋಡಿದ್ದೀರಾ, ಇವಾಗೆಲ್ಲ ಬೆಳ್ಳಿ ಕೋಟ್ ಥರ ಆಗಿರುತ್ತಲ್ಲ, ಆ ಒಂದು ಮಣೆ ಬೇಕಾಗಿತ್ತು. ಸೊ ಆ ಒಂದು ಮಣೆ ಬೇಕಾಗಿತ್ತು. ಹಾಗಾಗಿ ನಾನು ನನ್ನ ತಮ್ಮ ಬಂದಿದ್ದ, ಒಂದಷ್ಟು ಐಟಮ್ನ ಅಮ್ಮ ಕಳಿಸ್ಕೊಡ್ಬೇಕಾಗಿತ್ತು. ಸೊ ಅದನ್ನು ತೊಗೊಂಡು ನನ್ನ ತಮ್ಮ ಮನೆಗೆ ಬಂದಿದ್ದ, ಅವನ ಜೊತೆನೇ ಹೋಗಿ ನಾನು ಮತ್ತೆ ಈ ಥರ ಒಂದು ಮಣೆ ಹೇಳಿದ್ನಲ್ಲ ನೋಡಿ, ಇಲ್ಲಿ ಇಟ್ಟಿದ್ದೀನಲ್ಲ ಆ ಒಂದು ಮಣೆ, ಹಾಗೆ ಕಮಲ ಹೂವು ಬೇಕಾಗಿತ್ತು ನನಗೆ. ಒಂದು 6 ಕಮಲ ಹೂವು ಬೇಕಾಗಿತ್ತು ನನಗೆ. ಮಲ್ಲಿಗೆ ದಿಂಡು ಜೊತೆ ಮಧ್ಯೆ ಹಾಕಿ ನನಗೆ ದೇವಿಗೆ ಹಾಕೋಕ್ಕೆ ಸೊ ಕಮಲ ಹೂವು ಬೇಕಾಗಿತ್ತು. ಹಾಗಾಗಿ ಇಲ್ಲೇ ನಮ್ಮನೆ ನಿಯರೆಸ್ಟ್ ಹೆಸ್ರುಘಟ್ಟಕ್ಕೆ ಹೋಗಿಬಿಟ್ಟು ಸೊ ಕಮಲ ಹೂವು ಹಾಗೆ ಆ ಒಂದು ಬೆಳ್ಳಿದು ಮಣೆ ಅಂತ ಏನು ಹೇಳ್ತೀನಲ್ಲ, ಸೊ ಅದನ್ನು ತೊಗೊಂಬರೋಕ್ಕೆ ಹೋಗಿ ಮತ್ತೆ ಬಂದಷ್ಟಕ್ಕೆ 1 ಅವರ್ ಆಯಿತು. ನನಗೆ ಹೊಸ ನೋಟ್ ಬೇಕಾಗಿತ್ತು ದೇವಿ ಹತ್ರ ಇಡೋಕ್ಕೆ, ಬಟ್ ಸಿಗಲಿಲ್ಲ. ಮುಂಚೆಗೆ ರೆಡಿ ಮಾಡ್ಕೊಬೇಕಾಗಿತ್ತು, ಸೊ ಸಿಗಲಿಲ್ಲ. ಬ್ಯಾಂಕಲ್ಲಿ ತೊಗೊಬೋದಾಗಿತ್ತು, ಬಟ್ ಅದು ಅಷ್ಟು ಐಡಿಯಾನೇ ಇಲ್ಲ, ಮರ್ತುಬಿಟ್ಟಿದ್ದೀನಿ. ಸೊ ಹಾಗಾಗಿ ಇಲ್ಲೇ ನಾನು ಏನು ರೇಷನ್ ಅಂಗಡಿ ಅಂತೀನೋ, ರೇಷನ್ ತೊಗೊಂಬರ್ತೀವಲ್ಲ, ಸೊ ಅಲ್ಲಿ ಹೋಗಿ ಕೇಳಿದ್ಕೆ ಇತ್ತು, ಒಂದೊಂದು ಹೆಂಗೋ ಕೊಟ್ಟರು. ಸೊ ಅದನ್ನು ತೊಗೊಂಡು ಹಾಗೆ ಕಲೆಕ್ಟ್ ಮಾಡ್ಕೊಂಡು ಅದನ್ನೊಂದಷ್ಟು ಬಂದೆ. ಮನೆಗೆ ಬಂದು ಸೊ ನಾವು ಫಸ್ಟು ನಾನು ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ತೋಮಲೆ ಮಾಲೆಗಳು, ಅದೇ ಫೋಟೋಕ್ಕೆ ಹಾರ ಹಾಕ್ತೀವಲ್ಲ, ಸೊ ಅದನ್ನು ರೆಡಿ ಮಾಡ್ಕೊಂಬಿಡೋಣ. ಸ್ವಲ್ಪ ಬೇಳೆನ ಹಾಗೆ ಬೇಯೋಕೆ ಇಟ್ಟು ನೋಡ್ತಾ ಇದ್ದೀರಲ್ಲ, ಬೇಳೆನೆಲ್ಲ ರೆಡಿ ಮಾಡಿಟ್ಟಿದ್ದೆ. ಸೊ ಅದಕ್ಕೆ ನನ್ನ ಹಸ್ಬೆಂಡ್ಗೆ ಬೆಲ್ಲನ ಹಾಕಿ ಅಂತ ಹೇಳಿದ್ದೀನಿ. ಅವರು ಬೇಳೆನ ಬಸ್ಬಿಟ್ಟು ಬರೀ ಬೆಲ್ಲನ ಇಟ್ಟಿದ್ದಾರೆ ಕನ್ಗಿಸೋಕ್ಕೆ. ಸೊ ನಾನು ಬೇಳೆಗೇ ಬೆಲ್ಲ ಹಾಕಿ ಎಲ್ಲ ಕನ್ಗಿಸ್ತೀನಲ್ಲ, ಪ್ಯೂರ್ ಬೆಲ್ಲ ಆಗಿದ್ರೆ ಏನು ಗಲೀಜಿರಲ್ಲ. ಸೊ ಹಾಗಾಗಿ ಬೇಳೆಗೆ ಹಾಕಿ ಅಂದರೆ ನನ್ನ ಹಸ್ಬೆಂಡು ಬೇಳೆನ ಬಗ್ಸ್ಬಿಟ್ಟು ಬರೀ ಬೆಲ್ಲನ ಕನ್ಗಾಕಿಟ್ಟಿದ್ರು. ನಾನು ನೋಡೋಕ್ಕಂತ ಬಂದಾಗ ಬರೀ ಬೆಲ್ಲ ಮಾತ್ರ ಇತ್ತು. ಸೊ ಬೇಡ ಬೇಳೆನೂ ಹಾಕಿ ಅಂದ್ಬಿಟ್ಟು ಅವಾಗ ಹೇಳಿದ್ಕೆ ಸೊ ಬೇಳೆ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಕನ್ಗುಸೋಕ್ಕೆ ಇಟ್ಟರು ಫ್ರೆಂಡ್ಸ್. ಸೊ ನಾನು ನೋಡ್ತಿದ್ರಲ್ಲ ಟೈಮ್ ಎಷ್ಟು ಗಂಟೆ ಆಗಿತ್ತು ಅಂತ, 9 o'clock ಆಗಿತ್ತು. ಚಿನ್ಮಯಿಗೆ ನನ್ನ ಮಗಂಗೆ ಇನ್ನೂ ಊಟ ಮಾಡಿಸಿರ್ಲಿಲ್ಲ. ಸೊ ಅವ್ನು ಬಂದು ಇದೇ ಥರ ಸ್ವಲ್ಪ ಕಾಟ ಕೊಡ್ತಿದ್ದ. ಸೊ ಸ್ವಲ್ಪನೇ ಹಾರ ಹಾಕ್ಬಿಟ್ಟು ನೋಡ್ತಾ ಇದ್ರಲ್ಲಿ ಈ ಒಂದು ಫೋಟೋಕ್ಕೆನ ಹಾರನ ಹಾಕ್ಬಿಟ್ಟು ಇಟ್ಟೆ. ಸೊ ನಂತರ ಅಲ್ಲಿ ಹೆಂಗೋ ಹೂರ್ಣನೂ ಎಲ್ಲ ರೆಡಿ ಮಾಡಿಬಿಟ್ಟು ನಂತರ ನನ್ನ ಮಗನಿಗೆ ಊಟನ ಮಾಡಿಸಿ ಅವನ್ನ ಮಲಗಿಸ್ದೆ ಆರಾಮ್ಸಾಗಿ. ಅವ್ನು ಮಲ್ಕೊಂಬಿಟ್ರೆ ನಾವು ಈ ಕಡೆ ಕೆಲಸನ ಮಾಡ್ಕೊಬೋದು ಅಂದ್ಬಿಟ್ಟು ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಸೊ ಹಾರ ಎಲ್ಲ ರೆಡಿ ಆಯಿತು ದೇವ್ರ ಫೋಟೋಕ್ಕೆ. ಹಾಗೆ ನಾನು ದೀಪ ಲೆಕ್ಕಂಬ ಇಡ್ತೀನಲ್ಲ, ಅದಕ್ಕೂ ಸಣ್ಣ ಸಣ್ಣದು ಹೂವು ಹಾರ ಹಾಕ್ಬಿಟ್ಟು ಹಾಗೆ ಆ ಕಡೆ ಈ ಕಡೆ ಮತ್ತು ನಾವೇನು ಬಾಳೆಕಂದು ಇಡ್ತೀವಲ್ಲ ಅದಕ್ಕೊಂದು ಸ್ವಲ್ಪ ಸ್ವಲ್ಪ ಹಾರ ಪೋಣಿಸಿರೋದನ್ನ ಹಾಕಿ ನಂತರ ನಾವು ಕಳಸ ಸಂಬಂತ ಏನಂತೀವಲ್ಲ, ದೇವ್ರ ಮನೆದು ಕಳಸ ಸಂಬ ಇರುತ್ತಲ್ಲ, ಅದಕ್ಕೊಂದು ಸ್ವಲ್ಪ ಹಾರನ ಈ ಥರ ಚಿಕ್ಕ ಚಿಕ್ಕದು ಪುಟ್ಟದ್ದು ಹಾರನ ಹಾಕ್ಕೊಂಡು ಇಟ್ಕೊಂಡೆ. ಬಾಗಿಲಿಗೆ ಒಂದು ಹಾರ, ಸೊ ಈ ಥರ ಎಲ್ಲ ಇಷ್ಟೊಂದು ಹಾರನ ಹಾಕ್ಬಿಟ್ಟು ಇಟ್ಟೆ ಫ್ರೆಂಡ್ಸ್. ಹಾರ ಎಲ್ಲ ಆದಮೇಲೆ, ಹಾರ ಎಲ್ಲ ಹಾಕಿದ್ಮೇಲೆ ನಾನು ಊಟ ಮಾಡಲ್ಲ, ದೇವ್ರ ಫೋಟೋಕ್ಕೆ ಮತ್ತು ದೇವ್ರ ಮನೆಗೆಲ್ಲ ಅಲಂಕಾರ ಮಾಡೋವರೆಗೂ ಊಟ ಮಾಡೋದು ಬೇಡ. ನಾನು ವರ್ಷ ವರ್ಷವೂ ಅದೇ ರೀತಿ ಮಾಡೋದು, ಊಟ ಮಾಡೋದು ಬೇಡ ಅಂದ್ಬಿಟ್ಟು ಸೊ ಫಸ್ಟು ದೇವ್ರ ಮನೆಯೆಲ್ಲ ರೆಡಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಟೈಮ್ ಬಂದು 11:30 ಆಗೋಗಿತ್ತು ಅಷ್ಟರಲ್ಲಿ. 11 o'clockಗೆ ಅಂದ್ಕೊಳ್ಳಿ, 11 o'clock ಆಗೋಗಿತ್ತು. ಸೊ ಅಷ್ಟರಲ್ಲಿ ನಾನು ಫಸ್ಟಾಗಿ ಎಲ್ಲ ನನ್ನ ದೇವ್ರ ಫೋಟೋಕ್ಕೆಲ್ಲ ಸೊ ಕುಂಕುಮನ ಇಟ್ಬಿಟ್ಟು ದೇವ್ರ ಫೋಟೋಕ್ಕೆಲ್ಲ ರೆಡಿ ಮಾಡಿ ನೆಕ್ಸ್ಟು ನಾನು ದೇವಿಗೆ ಕುಂಡಿಸೋಕ್ಕೆ ಸೊ ಬಿಂದಿಗೆ ಅಂತ ಏನು ಹೇಳ್ತೀವಿ ಅದಕ್ಕೆಲ್ಲ ದಾರ ಸುತ್ತು ನಂತರ ನಾನು ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನನ್ನ ಹಸ್ಬೆಂಡ್ ಅಂತೂ ಸಖತ್ತು ಹೆಲ್ಪ್ ಮಾಡಿಕೊಟ್ರು. ಆವತ್ತು ಆಗಸ್ಟ್ 15 ಇದ್ರಿದ್ರಿಂದ ಅವತ್ತು ಅವರಿಗೆ ಲೀವ್ ಇತ್ತು. ಸೊ ಎಷ್ಟೋ ಹೆಲ್ಪ್ ಆಯ್ತು ಅವ್ರು ಇದ್ದಿದ್ದಕ್ಕೆ. ನಾನು ಒಬ್ಬಳೇ ಅಂದಿದ್ದರೆ ನಾನು ನನ್ನ ಮಗನ ಹಿಡ್ಕೊಂಡು, ಸೊ ಲಹರಿಗೂ ಅವತ್ತು ನನ್ನ ಮಗಳಿಗೂ ರಜಾ ಸ್ಕೂಲು, ಅವರಿಬ್ಬರು ಹಿಡ್ಕೊಂಡು ನನ್ನ ಒಬ್ಳಿಗಂತೂ ಸಾಕಾಗ್ಬಿಡೋದು ಮಾಡೋಕ್ಕೆ. ಅವತ್ತು ಅವ್ರು ನಾವಿಬ್ಬರು ಇದ್ದೇನೆ ಆಗಲೇ ಇಲ್ಲ ಅಷ್ಟು ಕೆಲಸ. ಸೊ ವರಮಹಾಲಕ್ಷ್ಮಿ ಹಬ್ಬ ಅಂತಿದ್ದಂಗೆ ಎಷ್ಟೋ ಕೆಲಸ, ಏನು ಒಂದಂದರೆ ಇನ್ನೊಂದು ಆ ಥರ ಬಂದ್ಬಿಡುತ್ತೆ. ಸೊ ಎಷ್ಟು ಕೆಲಸ ಇರುತ್ತಪ್ಪ, ಒಂದು ವಾರ ಎಲ್ಲನೂ ನಾನು ನಿದ್ಗೆಟ್ಟು ತುಂಬಾ ಸ್ಟ್ರೈನ್ ಮಾಡಿಕೊಂಡು ಕೆಲಸ ಮಾಡಿದೆ. ಸೊ ಹೇಗೋ ಪೂಜೆನೂ ಅಷ್ಟೇ ಚೆನ್ನಾಗಾಯಿತು. ಬಟ್ ಏನಂದರೆ ಬೆಳಗ್ಗೆ ನಾನು ಅಂದ್ಕೊಂಡಿದ್ದ ಟೈಮಿಂಗ್ಸ್ಗೆ ಆಗಲಿಲ್ಲ. ಸೊ ಅದೊಂದು ಬೇಜಾರಾಯ್ತು ಅಷ್ಟೇ. ಸೊ ಮಕ್ಕಳಿರೋದ್ರಿಂದ ಮತ್ತು ಒಂದಷ್ಟು ಕೆಲಸ ಟೆನ್ಷನ್ನು. ನಾನು ವರ್ಷ ವರ್ಷ ಏನು ಮಾಡ್ತೀನಿ, ವರ್ಷ ವರ್ಷ ಏನಾಗ್ತಿತ್ತು ಅಂದರೆ ಸಂಜೆ 6 ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ತಿದ್ದೆ ರೆಡಿ ಮಾಡೋಕ್ಕೆಲ್ಲ. ಸೊ ಈ ವರ್ಷ ಏನಾಯ್ತಂದರೆ ಸ್ವಲ್ಪ ಲೇಟ್ ಆಯಿತು. ನಾನು 6 ಗಂಟೆಗೆ ರೆಡಿ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಹಸ್ಬೆಂಡ್ ಹೇಳಿದ್ರಿಲ್ವ, ಆಗಸ್ಟ್ 15 ಇರೋದ್ರಿಂದ ಲೀವ್ ಇತ್ತು, ಅವರೇ ತುಂಬ ಹೆಲ್ಪ್ ಮಾಡಿಕೊಟ್ರು. ಏನಿದೆ ದೇವ್ರ ಮನೆ ಅದೊಂದು ದಿನ ನಾನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಸೊ ಅವರೇ ಅದನ್ನೆಲ್ಲ ಕ್ಲೀನ್ ಮಾಡಿ ಫೋಟೋ ಎಲ್ಲ ಒರೆಸಿ ದೇವ್ರ ಮನೆದೇನಿದೆ ಟೈಲ್ಸು ಬಾಗಿಲು ಅದೆಲ್ಲ ಒರೆಸ್ಕೊಟ್ರು. ಸೊ ನಾನು ರೆಡಿ ಮಾಡೋದಿಂದಿತ್ತು. ಸೊ ಆದ್ರೂ ಬಟ್ ನನಗೆ ಸ್ಟಾರ್ಟ್ ಮಾಡಿದ್ದೇನೆಂದರೆ 6 ಗಂಟೆಗೆ ನಾನು ಹೇಳಿದ್ನಲ್ಲ, ಸ್ವಲ್ಪ ಅದೊಂದು ಐಟಮ್ ತರಬೇಕಾಗಿತ್ತು, ಅಲ್ಲಿಗೆ ಹೋದೆ, ಟೈಮ್ ಆಯಿತು. ಮತ್ತೆ ಬಂದು ನಾನು ಹೂವಿನ ಹಾರ ಹಾಕಕ್ಕೆ ಕೂತ್ಕೊಂಡೆ. ಮತ್ತು ನಾನು ಚಿನ್ಮಯಿಗೆ ಊಟ ಮಾಡಿಸ್ಕೊಂಡು ಸೊ ಲೇಟ್ ಆಗೇ ಹೋಯಿತು. ದೇವಿಗೆ ಅಲಂಕಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಎಲ್ಲಿಪ್ಪ 10:30 11 ಓ ಕ್ಲಾಕೆ ಆಗೋಗಿತ್ತು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇಲ್ಲಾಂದರೆ ನಾನು 6 ಗಂಟೆಗೆ ಸ್ಟಾರ್ಟ್ ಮಾಡ್ತಿದ್ದೆ. ಸೊ ಯಾವಾಗಲೂ ಅಷ್ಟೇ ವರ್ಷ ವರ್ಷ 6 ಗಂಟೆಗೆ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಿದ್ದೆ. ಏನೋ ದೇವಿಗೆ ಸೀರೆ ಉಡ್ಸೋದಾಗಲಿ, ದೇವ್ರ ಮನೆಗೆ ಅಲಂಕಾರ ಮಾಡೋದಾಗಲಿ, ಇದೆಲ್ಲನೂ 6 ಗಂಟೆಗೆ ಸ್ಟಾರ್ಟ್ ಮಾಡಿಬಿಡ್ತಿದ್ದೆ. ಬಟ್ ಈ ವರ್ಷವೇ ಇಷ್ಟು ಲೇಟಾಗಿದ್ದು. ಎಲ್ಲನೂ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿಕೊಂಡೆ. ಈ ವರ್ಷವೂ ಅಷ್ಟೇ ಆಲ್ಮೋಸ್ಟ್ ನಾನು 6 ಗಂಟೆ ಒಳಗಡೆನೇ ಪೂಜೆ ಮಾಡಬೇಕು ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿದೆ. ನೈಟು ತುಂಬಾ ಲೇಟಾಯಿತು ಮಲಗೋಕ್ಕೇ. ಸೊ ನಾವು ಇದನ್ನು ಮಾಡ್ತಾ ಇರೋದೇ 11:30 ಆಗಿತ್ತೇನೋ. ಸೊ ಇದನ್ನೆಲ್ಲ ಮಾಡಿಕೊಂಡು ನಂತರ ನಾನು ಹೇಳಿಲ್ವ ಊಟನೂ ಮಾಡಲಿಲ್ಲ ನಾನು. ಸೊ ನನ್ನ ಹಸ್ಬೆಂಡು ಸ್ವಲ್ಪ ಫ್ರೂಟ್ಸ್ ಕೊಟ್ಟರು, ತಿನ್ಕೋ ಅದನ್ನು ಅಂತ ಹೋಗಲಿ ಅಂದ್ಬಿಟ್ಟು ಅದನ್ನು ಕಟ್ ಮಾಡಿಕೊಟ್ರು. ಫ್ರೂಟ್ಸ್ ತಿನ್ಕೊಂಡೆ ನಾನು. ಮತ್ತು ಲೇಟ್ ಆಗೇ ಹೋಯಿತು. ಮತ್ತಿನ್ನೇನು ಮಧ್ಯರಾತ್ರಿಲಿ ಊಟ ಮಾಡೋದು ಅಂತ ಊಟನೂ ಸಹ ಮಾಡಲಿಲ್ಲ ನಾನು. ಫಸ್ಟು ಸ್ಯಾರಿ ಎಲ್ಲ ಆರಾಮಾಗಿ ಬಂತು, ಬೇಗನೆ ಆಗೋಯ್ತು ಸ್ಯಾರಿ ಡ್ರಾಪಿಂಗೆಲ್ಲ. ಸೊ ವರ್ಷ ವರ್ಷ ಸ್ಯಾರಿ ಡ್ರಾಪಿಂಗ್ ಮಾಡೋಕ್ಕೆ ನನಗೆ 2 ಅವರ್ 3 ಅವರ್ ತೊಗೊಂಬಿಡ್ತಿದ್ದೆ. ಸೊ ನಾನು ಆಚೆ ಕುಣಿಸ್ತಿದ್ದೆ ದೇವಿನ ಯಾವಾಗಲೂ. ಸೊ ಬೇಡ ಈ ಸಲ ದೇವ್ರ ಮನೆಗೆ ಕುಂಡಿಸೋಣ ಅಂದ್ಬಿಟ್ಟು ದೇವ್ರ ಫೋಟೋ ಮುಂದೆ ಸ್ವಲ್ಪ ಸ್ಪೇಸ್ ಕಮ್ಮಿನೇ, ಅಲ್ಲೇ ಕುಣ್ಸೋಣ ಏನಾಗಲ್ಲ ಅಂದ್ಬಿಟ್ಟು, ಚೆನ್ನಾಗಿ ಕಾಣುತ್ತೆ ದೇವ್ರ ಮನೆಗೆ ಅಂದ್ಬಿಟ್ಟು ಸೊ ಅಲ್ಲೇ ಕುಣ್ಸೋಕ್ಕೆ ಟ್ರೈ ಮಾಡಿದ್ದು. ಸೊ ಚೆನ್ನಾಗಿ ಬಂತು. ನನಗೆ 2 ಸ್ಟೆಪ್ಪಲ್ಲಿ ಇಷ್ಟ ಆಯಿತು. ಬಟ್ ಆಗಲಿಲ್ಲ, ಅಲ್ಲಿ ಬೇಡ, ಅದೇ 2 ಸ್ಟೆಪ್ಪೆಲ್ಲ ಸ್ವಲ್ಪ ರಿಸ್ಕ್ ಆಗುತ್ತೆ, ಆಚೆ ಕುಣ್ಸೋದಾದರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಒಂದು ಸ್ಟೆಪ್ಪಲ್ಲೇ ಸ್ಯಾರಿ ಡ್ರಾಪಿಂಗ್ ಮಾಡಿದೆ. ಸ್ಯಾರಿ ಡ್ರಾಪಿಂಗೆಲ್ಲ ಬೇಗನೆ ಆಯಿತು ಫ್ರೆಂಡ್ಸ್, ಒಂದು 15 ಮಿನಿಟ್ಸ್ಗೆಲ್ಲ ಆಗೋಯ್ತು ನಮ್ಮ ದೇವಸ್ಥಾನದ ಐನವ್ರು ಹೇಳ್ಕೊಟ್ಟಂಗೆ. ಸೊ ಬೇಗನೆ ಬಂತು ಚೆನ್ನಾಗಿ, ಸೀರೆನೂ ಅಷ್ಟೇ ಬೇಗ ಕೊಡ್ತು. ವರ್ಷ ವರ್ಷ ಹಾಕು ತೆಗಿ ಹಾಕು ತೆಗಿ, ಅಯ್ಯೋ ಅಲ್ಲಿ ನೆರಿಗೆ ಚೆನ್ನಾಗಿ ಬರ್ತಿಲ್ಲ, ಇಲ್ಲಿ ನೆರಿಗೆ ಚೆನ್ನಾಗಿ ಬರ್ತಿಲ್ಲ ಅನ್ನೋದೇ ಆಗೋಗ್ತಿತ್ತು. ಬಟ್ ಈ ವರ್ಷ ಏನಿಲ್ಲ, ಸ್ಯಾರಿ ಎಲ್ಲ ಚೆನ್ನಾಗಿ ಆರಾಮಾಗಿ ಚೆನ್ನಾಗಿ ಬಂತು. ನನಗೆ ಅದೊಂದು ಖುಷಿ ಆಯಿತು ಅಷ್ಟೇ. ಸೊ ವರ್ಷ ವರ್ಷ ಏನಂದರೆ ನೋಡಿ, ನಾನು ಆ ವಿಡಿಯೋ ಆನ್ ಮಾಡ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೆ, ಬಟ್ ಆನ್ ಆಗಿರಲಿಲ್ಲ. ನಾನು ಸ್ಯಾರಿ ಉಡ್ಸೋದು ವಿಡಿಯೋ ಆನ್ ಆಗೇ ಇರಲಿಲ್ಲ. ಸೊ ಇದು ನೋಡಿ, ಒಂದೇ ಸಲ ನಾನು ಸ್ಯಾರಿನ ಹಾಕಿದ್ದು, ಅಷ್ಟು ನೀಟಾಗಿ ಬಂದೇ ಬಿಡ್ತು. ಸೊ ಮುಂದಕ್ಕೆ ವರ್ಷ ವರ್ಷ ಈ ಥರ ಮುಂದೆ ಹಿಂದೆ ಏನಿದೆ ಸೆರಗು ಅಂತೀವಲ್ಲ ನಾವು, ಅದನ್ನು ತಂದು ಮುಂದಕ್ಕೆ ನಾವು ಯಾವ ರೀತಿ ಹಾಕ್ಕೊತೀವೋ ಸೊ ಅದೇ ಥರ ಆಗ್ತಿದೆ. ಬಟ್ ಏನಂದರೆ ಈ ವರ್ಷ ಬೇಡ ಅಂದ್ಬಿಟ್ಟು ಹಿಂಗೆ ಸುಮ್ಮನೆ ಹಿಂದೆಯಿಂದ ತಂದು ಈ ಥರ ಬಿಟ್ಟೆ. ಸೊ ಚೆನ್ನಾಗಿ ಕಾಣ್ತಿತ್ತು ಅನಿಸ್ತು ನನಗೆ ಹಿಂಗೇನೆ. ಸೊ ಹಾಗಾಗಿ ಇದೇ ಥರ ಮಾಡಿದೆ. ನಂತರ ಸೀರೆ ಎಲ್ಲ ಉಡಿಸಿ ನಂತರ ದೇವ್ರಿಗೆ ಫೋಟೋ ಹಾಕ್ಬಿಡೋಣ, ಇಲ್ಲಾಂದ್ರೆ ಆಮೇಲೆ ಅಂದ್ರೆ ಹಾಕೋಕ್ಕಾಗಲ್ಲ ದೇವ್ರನ್ನ ಕುಂಡಿಸ್ಮೇಲೆ ಅಂದ್ಬಿಟ್ಟು ಫಸ್ಟು ಹಿಂದೆ ಇರೋದು ಫೋಟೋಗೇನಿದೆ, ಇನ್ನೇನು ಹತ್ರ ಹತ್ರ ನನಗೆ ಟೈಮ್ ಆಗ್ತಾ ಬಂತಿತ್ತಲ್ವ, ನನ್ನ ಹಸ್ಬೆಂಡು ಬೇಡ ಫೋಟೋಕ್ಕೆ ಹಾರ ಹಾಕ್ಬಿಡು, ಆಮೇಲೆ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಫೋಟೋಕ್ಕೆ ಹಾರ ಎಲ್ಲ ಹಾಕಿ ನಂತರ ನಾನು ಮುಖೋಡ ಎಲ್ಲ ವಾಶ್ ಮಾಡಿಟ್ಟಿದ್ದೆ, ಅದನ್ನೆಲ್ಲ ತೊಳೆದು ಇಟ್ಟಿದ್ದೆ. ಸೊ ಅದಕ್ಕೆ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮುಖೋಡ ಎಲ್ಲ ರೆಡಿ ಮಾಡಿ ನಂತರ ನಾನು ಕಳಸಕ್ಕೆ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕಿ ನಂತರ ಕಾಯಿನೆಲ್ಲ ರೆಡಿ ಮಾಡಿ, ಕಾಯಿ ಇರುತ್ತಲ್ಲ ಅದಕ್ಕೆಲ್ಲ ಅರಿಶಿನ ತಿಕ್ಕಿ ಅದಕ್ಕೆಲ್ಲ ಕುಂಕುಮ ಹಚ್ಚಿ ನಂತರ ನಾನು ಮುಖೋಡನ ಇಡ್ತೀನಿ. ಸೊ ಫ್ರೆಂಡ್ಸ್, ನಾನು ನೈಟೇನೋ ಹೇಳ್ದಂಗೆ ನೈಟನ್ನೆಲ್ಲ ರೆಡಿ ಮಾಡಿ ಮಲಗೋದು. ಬೆಳಗ್ಗೆಗೆ ಮಾತ್ರ ದೇವಿಗೆ ಹೂವು ಹಾಕಿ ನಂತರ ಪೂಜೆ ಮಾಡೋಂಗೆ ಇಡ್ತಿದ್ದಿದ್ದು. ಸೊ ವರ್ಷ ವರ್ಷ ನಾನೇನು ಮಾಡ್ತಿದ್ದೆ, ಒಬ್ಬಟ್ಟು ಹೂರ್ಣನೂ ಎಲ್ಲ ತಯಾರು ಮಾಡಿಟ್ಟೆ. ಒಬ್ಬಟ್ಟು ಹೂರ್ಣನೂ ರುಬ್ಬಿಟ್ಟೆ, ಒಬ್ಬಟ್ಟಿಗೆ ಅದೇ ಕನಕ ಅಂತೀವಲ್ಲ, ಸೊ ಅದನ್ನು ಎಲ್ಲ ಕಲಸಿಟ್ಟಿದ್ದೆ, ಮಾಡಿಬಿಟ್ಟು ಮಲಗೋಣ ಅಂತ. ಸೊ ಆದರೂ ಆಗಲಿಲ್ಲ ಫ್ರೆಂಡ್ಸ್. ಇನ್ನೊಂದೇನೆಂದರೆ ನಾನು ಕಮಲ ಹೂವು ದಾರ ಬೇರೆ ಇನ್ನೂ ಹಾಕೇ ಇರಲಿಲ್ಲ, ದೇವಿದು ಹಾರ. ಸೊ ಇಲ್ಲೇನು ಹಾಕಿದ್ದೀನೋ ಅದನ್ನೇನೋ ಎಲ್ಲ ರೆಡಿ ಮಾಡಿದೆ. ಬಟ್ ಏನಂದರೆ ದೇವಿಗೆ ಹಾಕ್ತೀವಲ್ಲ ಆ ಕಮಲ ಹೂವನ್ನು ಇನ್ನೂ ನಾನು ರೆಡಿ ಮಾಡಿರಲಿಲ್ಲ. ಸೊ ದೇವಿಗೆಲ್ಲ ಅಲಂಕಾರ ಮಾಡಿದ್ಮೇಲೆ ಇಲ್ಲಿ ಮತ್ತೆ ಹೋಗಿ ಆ ಒಂದು ಹಾರನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆದ್ದರಿಂದ ಟೈಮ್ ಆಯಿತು. ನನಗಿನ್ನೂ ಟೈಮ್ ಆಗೋದೇನೋ, ಅಮ್ಮ ದಿಂಡು ಥರ ಹಾಕಿ ಕಳಿಸಿದ್ರು ಆಲ್ರೆಡಿ. ಒಂದೊಂದು ಅರ್ಧ ಅರ್ಧ ಮೊಳ ಥರ ಏನು ಬರುತ್ತೆ ನೋಡಿ ಹೂವು, ಅಷ್ಟು ದಿಂಡಾಕಿ ಕಳ್ಸಮ್ಮ ಒಂದು 4 ಅಂತ ಹೇಳಿದ್ದೆ. ಸೊ ಅಮ್ಮ ದಿಂಡಾಕಿ ಕಳಿಸಿದ್ರು ಮಲ್ಲಿಗೆ ದಿಂಡು. ಸೊ ಅದರಿಂದ ನನಗೆ ಇನ್ನೂ ಈಸಿ ಆಯಿತು ಫ್ರೆಂಡ್ಸ್. ಅಮ್ಮನಿಂದನೇ ಒಂದು ಅರ್ಧ ನನಗೆ ಈಸಿ ಆಯಿತು ಅಂತ ಹೇಳೋಕೆ ಇಷ್ಟಪಡ್ತೀನಿ ನಿಜವಾಗ್ಲೂ. ಏನು ತಿಂಡಿ ಆಗಿರ್ಬೋದು, ಹೂವದ್ದಾಗಿರ್ಬೋದು, ಪ್ರತಿಯೊಂದೂ ನನಗೆ ಒಂದು ಅರ್ಧ ಹಬ್ಬದಲ್ಲಿ ಕೆಲಸ ಅಮ್ಮನಿಂದ ಆಯಿತು. ನನಗೆ ಅದೊಂದು ಖುಷಿ ಆಯ್ತು ಅಷ್ಟೇ. ಸೊ ನೋಡಿ, ಇಲ್ಲಿ ದೇವಿಗೆಲ್ಲ ಅಲಂಕಾರ ಮಾಡ್ಕೊಂಡು ಇಡ್ತಾಯಿದ್ದೀನಿ. ದೇವಿದು ಮುಖವಾಡ ಅಂತ ಏನು ಹೇಳ್ತೀವಿ, ಸೊ ಆ ಒಂದು ಮುಖವಾಡಕ್ಕೆಲ್ಲ ಅಲಂಕಾರ ಮಾಡಿ ಇಟ್ಮೇಲೆ ನನಗೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ದೇವಿಗೆ ಅಲಂಕಾರ ಮಾಡಿ ದೇವಿದು ಮುಖವಾಡ ಎಲ್ಲ ರೆಡಿ ಮಾಡಿ, ಸೊ ದೇವಿ ಮುಂದೆ ಏನೇನು ನಾವು ಐಟಮ್ ಮಾಡಿರ್ತೀವೋ ಅದನ್ನೆಲ್ಲ ಜೋಡಿಸಿ, ಮತ್ತು ನನ್ನ ದೇವಿಗೆ ನಾನು ಹೂವು ಹೇಳಿದ್ನೆಲ್ಲ ಮಲ್ಲಿಗೆ ದಿಂಡಿದು, ಸೊ ಆ ಮಲ್ಲಿಗೆ ದಿಂಡಿಗೆ ನಾನು ಕಮಲ ಹೂವು ತಂದಿದ್ದೆ ಅನ್ನಲ್ಲ, ಸೊ ಆ ಕಮಲ ಹೂವನ್ನು ಪೋಣಿಸಿ ನಾನು ಆ ಒಂದು ತೋಮಾಲೆ, ನಾವು ಮಾಲೆ ಅಂತ ಏನು ಹೇಳ್ತೀವಲ್ಲ, ಸೊ ಆ ಒಂದು ಹಾರನ ನಾನು ರೆಡಿ ಮಾಡೋಷ್ಟು ಮಲಗೋಷ್ಟೊತ್ತಿಗೆ ಸೊ ನನಗೆ 3 ಓ ಕ್ಲಾಕ್ ಆಗೋಯಿತು. ನಾನು ಮಲಗಲ್ಲ ಇವತ್ತು. ಸೊ ಇನ್ನೂ ಒಬ್ಬಟ್ಟು ಸುಟ್ಟಿರಲಿಲ್ಲ, ಹಾಗೆ ಇನ್ನೂ ಏನೇನೋ ಒಂದಷ್ಟು ರೆಡಿ ಮಾಡಿರಲಿಲ್ಲ, ದೀಪಲೆ ಕಂಬ ರೆಡಿ ಮಾಡಿರಲಿಲ್ಲ, ಇನ್ನೂ ಒಂದಷ್ಟು ಏನೂ ರೆಡಿ ಮಾಡಿರಲಿಲ್ಲ. ಸೊ ಅದೆಲ್ಲ ಮಾಡೋಷ್ಟರಲ್ಲಿ ನನಗೆ ಟೈಮ್ ಆಗುತ್ತೆ. ಸೊ ಇವತ್ತು ನಾನು ಮಲಗಲ್ಲ ಅಂದ್ಕೊಂಡು ಹಾಗೆ ಮಾಡ್ತಾಯಿದ್ದೆ. ಅದು ಯಾವುದು ಇದರಲ್ಲಿ ಸೊ ಮಾಲೆ ಎಲ್ಲ ರೆಡಿ ಮಾಡಿದೆ, ಮಲಗಿಬಿಟ್ಟಿದ್ದೀನಿ. 3 ಗಂಟೆ ಆಗಿತ್ತೇನೋ, ಸೊ ಮಲಗಿಬಿಟ್ಟಿದ್ದೀನಿ. ನನಗೆ ಮತ್ತೆ ಎಚ್ಚರಿಕೆ ಆಗಿದ್ದು ನನ್ನ ಹಸ್ಬೆಂಡ್ ಬಂದು ಎಬ್ಬರಿಸ್ದಾಗೇ. ಸೊ 5 ಗಂಟೆ ಆಗಿಬಿಟ್ಟಿತ್ತು ನಾನು ಎದ್ದಾಗ. ಮತ್ತು ನಾನು ಒಬ್ಬಟ್ಟು ಸುಟ್ಟು ನಾನು ರೆಡಿ ಸ್ನಾನ ಮಾಡಿ ನಾನು ಒಬ್ಬಟ್ಟು ಸುಟ್ಟು ಮತ್ತು ಅಲ್ಲೊಂದು ಇನ್ನೂ ಒಂದಷ್ಟು ಕೆಲಸ ಮಾಡಬೇಕಾಯ್ತು. ಆಚೆ ತುಳಸಿ ಗಿಡದ ನನ್ನ ಏನು ರಂಗೋಲಿ ಬಿಟ್ಟಿರಲಿಲ್ಲ, ಮತ್ತು ನೆಲ ಒರೆಸ್ಬೇಕು ಒಂದ್ಸಲ, ನೆಲ ಒರೆಸಿ ಬಾಗ್ಲಿಗೆ ಅರಿಶಿನ ಕುಂಕುಮ ಇಕ್ಕಿ ಎಲ್ಲನೂ ಮಾಡೋಷ್ಟೊತ್ತಿಗೆ ನನಗೆ 6 ಗಂಟೆ ಒಳಗಡೆ ಪೂಜೆ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಇದೊಂದು ಕಾರಣಕ್ಕಷ್ಟೇ. ಇದು ಇಷ್ಟು, ಇನ್ನೊಂದು ಇಷ್ಟು ಸ್ವಲ್ಪ ಕೆಲಸ ಅಂತ ಏನಿದೆ ಅದಾಗಿಬಿಟ್ಟಿದ್ರೆ ಒಬ್ಬಟ್ಟು ಸುಟ್ಟು ಮತ್ತು ಒಂದು ನಾನು ಅರಿಶಿನ ಕುಂಕುಮ ಒಂದು 4 ಗಂಟೆಗೆ ಎದ್ದಿದ್ರೂ ನನಗೆ ಇದೆಲ್ಲ ಮಾಡಿ ಮುಗಿಸ್ಬಿಡ್ತಿದ್ದೆ. ಆದರೂ ಎದ್ದು ಆದಷ್ಟು ಟ್ರೈ ಮಾಡಿದ್ವಿ. ಪಾಪ ನನ್ನ ಹಸ್ಬೆಂಡು ಅವರು ಸಹ ಎಲ್ಲ ಕ್ಲೀನ್ ಮಾಡಿ ಮತ್ತೆ ನೆಲ ಒರೆಸ್ಕೊಡ್ತೀನಿ, ನೀನು ಸ್ನಾನ ಮಾಡ್ಕೊಂಬಂದ್ಬಿಡು, ರೆಡಿ ಮಾಡು, ನಿನ್ನ ದೇವ್ರ ಮನೆಗೆ ಏನೇನು ಇಲ್ವೋ ಅದೆಲ್ಲ ರೆಡಿ ಮಾಡ್ಕೊ, ಸೊ ನಾ ಆಗುತ್ತೆ ಅಂತ ಹೇಳಿದ್ರು. ಬಟ್ ಬೇಡ, ಏನಕ್ಕೆ ಸುಮ್ಮನೆ ತುಂಬಾ ಅರ್ಜೆಂಟಾಗಿ ಮಾಡೋಕೆ ಹೋಗೋದು ಬೇಡ, ಇನ್ನೊಂದು ಅವರ್ ಇದೆ, ನಾವು ನೆಲ ಒರೆಸಿ ಮತ್ತು ನಾನು ಸ್ನಾನ ಮಾಡ್ಕೊಂಬಂದು ಮತ್ತು ನಾನು ಏನೋ ಬಾಗ್ಲಿಗೆ ಅರ್ಶಿನ ಕುಂಕುಮ ಇಕ್ಕಿ ತುಳಸಿ ಕಟ್ಟೆ ತಾವು ರಂಗೋಲಿ ಬಿಟ್ಟು ಮತ್ತು ನಾನು ದೀಪ ಎಲ್ಲ ಕಂಬಗೆಲ್ಲ ಇನ್ನೂ ರೆಡಿ ಮಾಡಲಿಲ್ಲ. ಸೊ ಟೈಮ್ ಆಗೇ ಹೋಗುತ್ತೆ, ಅರ್ಜೆಂಟಲ್ಲಿ ಮಾಡೋದೇನು ಬೇಡ, ಅವಶ್ಯಕತೆ ಅಷ್ಟಾಗಿ ಬೇಡ. ಸೊ 7:30ಯಿಂದ ಮತ್ತೆ ಟೈಮ್ ಚೆನ್ನಾಗಿದೆ ಅಂತ ನನಗೆ ನನ್ನ ಮಗಳು ಫ್ರೆಂಡ್ ಅಮ್ಮ ಅವರು 7:30ಗೆ ಅಂತ ಮಾಡೋದು. ಸೊ ಏನು ಗುಳಿಗ ಕಾಲ ಅಂತ ಏನಂತೀವೋ ಆ ಒಂದು ಟೈಮಿಂಗ್ಸಲ್ಲಿ ಪೂಜೆ ಮಾಡ್ತೀವಿ ನಾವು ಅಂತ ಹೇಳಿದರು. ಅವರು ಅಡುಗೆ ಎಲ್ಲ ಏನು ಮಾಡ್ತಾರೆ ನೋಡಿ, ಅದನ್ನು ಇಟ್ಟು ನಾನು ಗುಳಿಗ ಕಾಲದಲ್ಲಿ ಪೂಜೆ ಮಾಡ್ತೀನಿ ಅಂತ ಹೇಳಿದರು. ಸೊ ಅದನ್ನು ನೆನಪಾಗಿ ಇಟ್ಕೊಂಡು ಸರಿ ನಾವು ಅದೇ ಟೈಮಿಂಗ್ಸಲ್ಲೇ ಮಾಡೋಣ ಬಿಡಿ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ವಿ ಫ್ರೆಂಡ್ಸ್. ಇದೊಂದು ಕಾರಣಕ್ಕೇ ನಾನು 6 ಗಂಟೆ ಒಳಗಡೆ ಪೂಜೆ ಮಾಡೋಕ್ಕಾಗಲಿಲ್ಲ. ಬಿಟ್ಟರೆ ಇನ್ನೆಲ್ಲನೂ ಮಾಡಿದ್ದೆ, ಆರಾಮಾಗಿ ಮಾಡ್ಬೋದಾಗಿತ್ತು. ಬಟ್ ಏನಂದರೆ ಈ ಒಂದು ಕಾರಣಕ್ಕೆ. ಸೊ ಆದರೂ ನನಗೆ ಇನ್ನೊಂದು ಏನು ಖುಷಿ ಆಯಿತು ಅಂದರೆ 7:30ಗೆ ಮಾಡಿದ್ಕೂ ಶುಕ್ರವಾರ 7:30ಯಿಂದ 9 ಗಂಟೆವರೆಗೂ ಟೈಮ್ ಇತ್ತು, ಚೆನ್ನಾಗಿತ್ತು. ಸೊ ನನಗೆ ಅದರಲ್ಲೂ ಇನ್ನೂ ನನಗೆ ತುಂಬಾ ಖುಷಿಯಾಗಿದ್ದೇನೆಂದರೆ ಪೂಜೆಗೆ ನೋಡಿ ಹಂಗೆ ಹೇಳ್ತಾರಲ್ಲ ವರಮಹಾಲಕ್ಷ್ಮಿ ಹಬ್ಬದ ದಿವಸ. ಸೊ ನಮಗೆ ಬೇಜಾರಂತೂ ಆಗಲ್ಲ ಬಿಡಿ, ನಮಗೆ ಹೆಣ್ಮಕ್ಳಿಗೆ ಅದೇನೋ ಒಂಥರ ಖುಷಿ ಅವತ್ತಿನ ದಿವಸ ಹಬ್ಬ ಬಂದರೆ ಮಾಡೋಕ್ಕೆ, ನಮ್ಮನೆಗೂ ಚೆನ್ನಾಗಿ ಮಾಡಬೇಕು, ಲಕ್ಷ್ಮಿ ಕೂರಿಸ್ಬೇಕು ಅಂತ ಏನೋ ಒಂಥರ ಸಖತ್ತು ಖುಷಿ, ಸಂಭ್ರಮ, ಸಡಗರ ಈ ಥರ ಇರುತ್ತೆ. ಸೊ ನಮಗೆ ಬಾಡಿ ಪೇಯ್ನ್ ಆಗೋದು ಅನ್ಸೋದೇ ಇಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು 15 ದಿವಸದ ಮುಂಚೆನೇ ಮನೆ ಕ್ಲೀನ್ ಮಾಡೋಕ್ಕೆ ಹಿಡಿತೀವಿ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆ ಹಬ್ಬ ಬರ್ತಿದ್ದಂಗೆ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆದರೂ ಅವತ್ತಿನ ದಿವಸ ಏನೋ ಒಂಥರ ಖುಷಿ ಹೆಣ್ಮಕ್ಳಿಗೆ ಲಕ್ಷ್ಮಿ ಕೂರಿಸೋದು ಅಂದರೆ. ಸೊ ಆದರೆ ನಮಗೆ ನೋಡಿ ಆವತ್ತಿನ ದಿವಸ ನಾನು 6 ಗಂಟೆ ಒಳಗಡೆ ಪೂಜೆ ಮಾಡೋಕ್ಕಾಗಲಿಲ್ಲ ಅಂತ ಬೇಜಾರಾಯಿತು. ಬಿಟ್ವೀನ್ ನನಗೆ ಖುಷಿನೂ ಆಯಿತು. ಏನು ಅಂದರೆ ನನ್ನ ಮಗಳಿಗೆ ನಾನು ವರ್ಷ ವರ್ಷ ನನ್ನ ಮಗಳಿಗೆ ನನ್ನ ಮಗನಿಗೆ ನಾನು ಪೂಜೆ ಎಲ್ಲ ಮಾಡಿ ಎಷ್ಟೋ ಹೊತ್ತಾದಮೇಲೆ ಅವ್ರಿಗೆ ಸ್ನಾನ ಮಾಡಿಸೋದು, ಅವ್ರಿಗೆ ರೆಡಿ ಮಾಡೋದು ಮಾಡ್ತಿದ್ದೆ. ಬಟ್ 7:30ಗೆ ಇದ್ದಿದ್ದರಿಂದ 7:30ಗೆ ಮಾಡ್ಕೊಳ್ಳೋಣ ಅನ್ನೋದ್ರಿಂದ ಅವರಿಬ್ರಿಗೂ ಸಹ ಎದ್ದರು, ಅವ್ರಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ನಾವು 4 ಜನನೂ ಆರಾಮಾಗಿ ಖುಷಿಯಿಂದ ಪೂಜೆ ಮಾಡಿದ್ವಿ. ಸೊ ಇದರಿಂದ ನನಗೆ ಸಖತ್ತು ಖುಷಿ ಆಯಿತು. ನನ್ನ ಮಗಳು ಅವಳು ಲಕ್ಷ್ಮಿ ಇದ್ದಂಗೆ ನನಗೆ. ಸೊ ಅವಳೇ ಫಸ್ಟು ನನಗೆ, ಅವಳು ಹುಟ್ಟಿದಾಗ ಹುಟ್ಟಿ ಅವಳು 5 ತಿಂಗಳಿಗೆ ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವಳು ಹುಟ್ಟಿ 5 ತಿಂಗಳು ಮಗು, ನಾನು ಆವಾಗ ವರಮಹಾಲಕ್ಷ್ಮಿ ಹಬ್ಬನ ಮಾಡೋಕ್ಕೆ ಕೂರ್ಸೋಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದು. ನನಗೆ ಅವಳೊಬ್ಬಳು ನನಗೆ ಲಕ್ಷ್ಮಿ ಇದ್ದಂಗೆ. ಸೊ ನನಗೆ ಅದೊಂದು ಖುಷಿ. ನಾನು ವರ್ಷ ವರ್ಷ ಏನೋ ಹಬ್ಬ ಮಾಡಿದ ಮೇಲೆ ಅವಳನ್ನ ರೆಡಿ ಮಾಡಿ ಎಲ್ಲ ಇದು ಮಾಡ್ತಿದ್ದೆ. ಬಟ್ ಬೇಡ, ಸರಿ ಅವರು ಎದ್ದಿದ್ದಾರೆ, ಅವ್ರಿಗೂ ರೆಡಿ ಮಾಡಿಬಿಟ್ಟು ನಂತರ ನಾವು ಪೂಜೆ ಮಾಡೋಣ, ನಾವು 4 ಜನನೂ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದಕ್ಕೆ ನನಗೇನೋ ಒಂಥರ ಖುಷಿ ಆಯಿತು. 4 ಜನನೂ ಸೇರಿ ಹಬ್ಬ ಮಾಡಿದ್ವಿ ಫ್ರೆಂಡ್ಸ್, ತುಂಬಾ ಖುಷಿ ಆಯಿತು.
ಸೊ ನೋಡಿದ್ರಲ್ಲ, ನಾನು ಎಲ್ಲನೂ ರೆಡಿ ಮಾಡಿಕೊಂಡು ನಂತರ ನಾನು ಇಲ್ಲೇನು ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್ ಹಾರ ಅಂತ, ಸೊ ಆ ಒಂದು ಹಾರನೇ ನಾನು ರೆಡಿ ಮಾಡಿದ್ದು. ಸೊ ಚೆನ್ನಾಗಿ ಕಾಣ್ತಿತ್ತು ದೇವಿಗೆ ಆ ಒಂದು ಹಾರ. ನನಗೆ ತುಂಬಾ ಇಷ್ಟ ಇತ್ತು ಆ ಕಮಲ ಹೂದ ಹಾರ ಹಾಕಬೇಕು ಅಂತ. ಫುಲ್ಲು ಕಮಲ ಹೂದಲ್ಲೇ ಪೋಣಿಸಿರೋದು ಹಾರ ಅಂದರೆ ತುಂಬಾ ಕಾಸ್ಟ್ಲಿ. ಸೊ ಹಾಗಾಗಿ ಬೇಡ, ಈ ಥರ ಮಲ್ಲಿಗೆ ಹೂವದಲ್ಲಿ ಮಧ್ಯದಲ್ಲಿ ಈ ಥರ ಕಮಲ ಹೂವು ಹಾಕಿ ಹಾರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಹಾಗಾಗಿ ಕಮಲ ಹೂವು ಒಂದು ಅದು ಕಮಲ ಹೂವು ಒಂದು 50 ರೂಪಾಯಿ ಹೇಳಿದ್ರು. ಸೊ ನಾನು 100 ರೂಪಾಯಿಗೆ 3 ಕಮಲ ಹೂವು ಥರ ಮಾಡಿಸ್ಕೊಂಡು ತೊಗೊಂಬಂದೆ ಫ್ರೆಂಡ್ಸ್. ನಂತರ ದೇವಿಗೆ ಅಲಂಕಾರ ಎಲ್ಲ ಮುಗೀತು. ಸೊ ಹಾರನೂ ಎಲ್ಲ ಹಾಕಿದ್ಮೇಲೆ ಗೆಜ್ಜೆ ವಸ್ತ್ರನ ಹಾಕ್ತಾಯಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಸೊ ಗೆಜ್ಜೆ ವಸ್ತ್ರ ಹಾಕೋಕ್ಕೆ ತುಂಬ ಒಳ್ಳೆಯದು, ಗೆಜ್ಜೆ ವಸ್ತ್ರ ಹಾಕಿದ್ರೆ ಅಂತಾರಲ್ಲ. ಸೊ ನೋಡಿ ಗೆಜ್ಜೆ ವಸ್ತ್ರ ಹಾಕ್ತಾಯಿದ್ದೀನಿ. ಸೊ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿದ್ಮೇಲೆ ಕಮಲ ಹೂವು ಅಂತ ಇನ್ನೂ ಎರಡು ಏನಿತ್ತು ಅದನ್ನು ಫುಲ್ಲು ಹಿಂಗೆ ಮೊಗ್ಗಿರುತ್ತಲ್ಲ ಅದನ್ನು ಹಿಂಗೆ ಹರಡಿಸಿ ಆ ಕಡೆ ಒಂದು ಈ ಕಡೆ ಒಂದು ಈ ಥರ ಇಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ, ಅದೊಂಥರ ಕೈಯಲ್ಲಿ ಹಿಡ್ಕೊಂಡಿರುತ್ತಲ್ಲ ಲಕ್ಷ್ಮಿ, ಸೊ ಆ ಥರ ಕಾಣುತ್ತೆ ಅಂದ್ಬಿಟ್ಟು ಆ ಕಡೆ ಒಂದು ಮತ್ತು ಈ ಕಡೆ ಒಂದು ಎರಡು ಸೈಡನ್ನು ಒಂದೊಂದು ಕಮಲವನ್ನು ಈ ಥರ ಹರಡಿಸಿ ಒಂದು ಲೀಫ್ ಅಂತ ಎಲೆ ಏನಿರುತ್ತೋ ಸೊ ಅದನ್ನು ಹಾಗೆ ಒಂದೊಂದು ಮಡಚ್ಬಿಟ್ಟು ಮಧ್ಯಕ್ಕೆ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಥರ ಒಂದು ಆ ಕಡೆ ಒಂದು ಈ ಕಡೆ ಒಂದು ಕಮಲನ ಇಟ್ಟು ರೆಡಿ ಮಾಡಿದೆ. ಸೊ ಒಬ್ಬಟ್ಟು ಎಲ್ಲ ರೆಡಿ ಮಾಡಿಕೊಂಡು ನಂತರ ಪೂಜೆನ ಸ್ಟಾರ್ಟ್ ಮಾಡಿದ್ವಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಪೂಜೆ ಎಲ್ಲ ಯಾವ ರೀತಿ ಆಯಿತು ಅಂತ, ಎಷ್ಟು ಸುಸೂತ್ರವಾಗಿ ಚೆನ್ನಾಗಿ ಆಯಿತು. ಸೊ ಪೂಜೆ ಎಲ್ಲ ತುಂಬಾ ಖುಷಿಯಾಗಿ ನನ್ನ ಮಕ್ಕಳ ಜೊತೆ ಆಚರಿಸಿದಾಯಿತು. ಸೊ ಅವ್ರಿಗೂ ಸಹ ಕಂಕಣ ಕಟ್ಟಿ ನನ್ನ ಮಗ ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ ಎಷ್ಟು ಸುಂದರವಾಗಿ ಕಾಣ್ತಿದ್ದಾನೆ ಅಂತ. ಸೊ ಅವನಿಗೆ ಪಂಚೆನ ಹಾಕಿ, ಸೊ ಅವನಿಗೂ ಕಂಕಣನ ಕಟ್ಟಿ ಫಸ್ಟ್ ಟೈಮ್ ಅವನ ಜೊತೆ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಾ ಇರೋದು. ಸೊ ತುಂಬಾ ಖುಷಿ ಆಯಿತು. ಸೊ ನಾವು 3 ವರ್ಷ ಮಾಡೋಂಗಿರಲಿಲ್ಲ, ಹಾಗಾಗಿ ಹೊಸ ಮನೆಗೆ ಬಂದ ಮೇಲೆ ಸೊ ಇದೇ ಫಸ್ಟ್ನೇ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾ ಇರೋದು. ಸೊ ನನ್ನ ಮಗನ ಜೊತೆ ಫಸ್ಟ್ನೇ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇರೋದು ಅಂತ ಹೇಳ್ಬೋದು. ಸೊ ನನಗಂತೂ ಸಖತ್ ಇಷ್ಟ ಆಯಿತು ಮಕ್ಕಳ ಜೊತೆ ನಾನು ಲಕ್ಷ್ಮೀ ಪೂಜೆನ ಮಾಡಿದ್ದು. ಸೊ ನನ್ನ ಮಗಳೂ ಅಷ್ಟೇ ಎಷ್ಟು ಸುಂದರವಾಗಿ ಕ್ಯೂಟಾಗಿ ಕಾಣ್ತಿದ್ದಾಳೆ ಅಲ್ವಾ. ಸೊ ಹಾಗಾಗಿ ಕಂಕಣ ಅಂತ ಕಟ್ಕೊಂಡ್ಮೇಲೆ ಕೈಗೆ ಎಷ್ಟು ಕಳೆ ಬರುತ್ತೆ ಅಂದರೆ ನನಗೆ ನೋಡೋಕ್ಕೆ ಒಂಥರ ಖುಷಿ. ಸೊ ಪೂಜೆಗೆ ಒಂದು ಕಳೆಯ ಬರುತ್ತೆ, ಲಕ್ಷ್ಮಿಗೊಂದು ಕಳೆಯ ಪೂಜೆ ಮಾಡಿದ್ಮೇಲೆ. ಸೊ ನನಗಂತೂ ಸಖತ್ತು ಖುಷಿ ಆಯಿತು ಫ್ರೆಂಡ್ಸ್. ಅವನಿಗೂ ಏನೋ ಒಂಥರ ಖುಷಿ, ಬಟ್ ಏನಾದರೂ ತುಂಬಾ ಹೊಟ್ಟೆ ಹಸ್ಕೊಂಬಿಟ್ಟಿದ್ದ. ಸೊ ಹಾಗಾಗಿ ಸ್ವಲ್ಪ ಕ್ರ್ಯಾಂಕಿ ಥರ ಮಾಡ್ತಾಯಿದ್ದ ಅಷ್ಟೇ. ಸೊ ಅದನ್ನು ಬಿಟ್ಟರೆ ಸೊ ಇದು ಇನ್ನೆಲ್ಲ ಚೆನ್ನಾಗಾಯಿತು. ಪೂಜೆಯೂ ಅಷ್ಟೇ, ಪ್ರತಿಯೊಂದೂ ಎಲ್ಲ ಚೆನ್ನಾಗಾಯಿತು. ಆವತ್ತಿನ ದಿವಸ ನನ್ನ ಹಸ್ಬೆಂಡ್ಗೆ ರಜೆ ಇರಲಿಲ್ಲ. ಸೊ ಅವರು ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ನ ಮಾಡಿಕೊಂಡು ಡ್ಯೂಟಿಗೆ ಹೊರಟರು. ಸೊ ಪೂಜೆ ಎಲ್ಲ ತುಂಬಾ ಸುಸೂತ್ರವಾಗಿ ಚೆನ್ನಾಗಾಯಿತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಸೊ ನನ್ನ ಮಗಳಿಗೂ ಅಷ್ಟೇ, ಅವಳು ಮಲಗಿದಾಗ ಏನೂ ಮಾಡಿರಲಿಲ್ವಲ್ಲ, ಸೊ ಎದ್ದು ಬಂದಮೇಲೆ ಅವಳಿಗಂತೂ ಸಖತ್ತು ಇಷ್ಟ ಆಗೋಯಿತು. ಏನೋ ದೇವ್ರನ್ನ ಕುಣಿಸಿದ್ದಾಗಲಿ ಎಲ್ಲ ನೋಡಿ ತುಂಬಾ ಖುಷಿಪಟ್ಲು. ಸೊ ಪೂಜೆ ಎಲ್ಲ ಆಯಿತು. ಲಾಸ್ಟಿಗೆ ದೇವಿಗೆ ಅಕ್ಷತೆ ಕಾಳನ್ನ ಹಾಕ್ಬಿಟ್ಟು ಸೊ ಧೂಪಂನ ಹಚ್ಚಿ ಇಡೋದು. ಸೊ ಈ ಥರ ಮಾಡಿ ನೆಕ್ಸ್ಟ್ ನಾನು ಅಡುಗೆನೂ ಸಹ ನಾನು ಆವತ್ತು ನಾನು ನಾನು ಯಾವಾಗಲೂ ಹಬ್ಬ ಮಾಡೋವಾಗ ಅಡುಗೆ ಏನು ಮಾಡ್ತೀನೋ, ನಾನು ಕೋಸಂಬರಿ ಮತ್ತು ಕಾಳುಗೊಜ್ಜು, ಹೆಸ್ರುಬೇಳೆ ಈ ಥರ ಎಷ್ಟೋ ಥರ ಅಡುಗೆ ಮಾಡ್ತೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಅದನ್ನೆಲ್ಲ ಬೆಳಗ್ಗೆ ಅಷ್ಟೊತ್ತಿಗೆ ರೆಡಿ ಮಾಡಿಬಿಡ್ತಿದ್ದೆ. ಬಟ್ ಈ ವರ್ಷ ಏನೂ ಮಾಡೋಕ್ಕಾಗಲಿಲ್ಲ, ಬರೀ ಏನೋ ಒಬ್ಬಟ್ಟೊಂದು ಮಾಡಿ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿದ್ದು. ಸೊ ನಾನು ವರ್ಷ ವರ್ಷ ನಾನು 3 ವರ್ಷದ ಮುಂಚೆ ಅಲ್ವಾ ನಾನು ಮಾಡಿದ್ದು, 3 ವರ್ಷ ಮತ್ತೆ ನಾನು ಮಾಡಿರಲಿಲ್ಲ ಹಬ್ಬನ. ಸೊ 3 ವರ್ಷದ ಮುಂಚೆ ನಾನು ಏನು ಹಬ್ಬ ಲಕ್ಷ್ಮಿಗೆ ಏನೇನು ನೈವೇದ್ಯ ಇಷ್ಟನೋ ಒಂದು 9 ಥರ ನೈವೇದ್ಯ ಮಾಡಿಟ್ಟಿದ್ದೆ. ಸೊ ಪಾನಕ, ಕೋಸಂಬರಿ, ಮೊಸರನ್ನ, ಸೊ ಇನ್ನೂ ಒಂದಷ್ಟು ಪೊಂಗಲ್ಲು, ಮತ್ತು ಒಂದಷ್ಟು ಐಟಮ್ಮು, ಹೂರ್ಣನೂ ಸಹ ಹಾಗೆ ಒಂದು 21 ಹೂರ್ಣ ಏನು ಉಂಡೆ ಅಂತೀವೋ ಅದನ್ನು ಸಹ ಒಂದು ತಟ್ಟೆಲಿಟ್ಟಿದ್ದೆ. ಈ ಥರ ನನ್ನ ಕೈಲಿ ಏನೇನು ಇಷ್ಟನೋ ಈ ರೀತಿ ಮಾಡ್ಕೊಂಡೋಗಿದ್ದು. ಬಟ್ ಡ್ರೈ ಫ್ರೂಟ್ಸ್ ನೋಡಿ ಇಲ್ಲಿ ಇಟ್ಟಿದ್ದೀನಲ್ಲ, ಸೊ ಆ ಥರ ಇಡ್ತಾ ಇರಲಿಲ್ಲ. ಈ ವರ್ಷ ಡ್ರೈ ಫ್ರೂಟ್ಸ್ನ ಇಟ್ಬಿಟ್ಟು ಸೊ ಒಬ್ಬಟ್ಟನ್ನ ಇಟ್ಬಿಟ್ಟು ಮತ್ತು ಒಂದಷ್ಟು ತಿಂಡಿನ ಇಟ್ಟು ವರಮಹಾಲಕ್ಷ್ಮಿ ಹಬ್ಬನ ನಾನು ಈ ಥರ ಸಿಂಪಲಾಗಿ ಮಾಡಿದ್ದು ಫ್ರೆಂಡ್ಸ್. ಸೊ ನೋಡಿ ಇಲ್ಲಿ ತುಳಸಿ ಕಟ್ಟೆ ಮುಂದೆ ಒಂದು ಚಿಕ್ಕ ಪುಟ್ಟ ರಂಗೋಲಿ ಬಿಟ್ಟರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ ಮನೆ ಮುಂದೆ ಬಾಗಿಲು ಅಂತ ಸಖತ್ತು ಚೆನ್ನಾಗಿ ಕಾಣ್ತಾ ಇರುತ್ತೆ. ಸೊ ಫ್ರೆಂಡ್ಸ್, ನಾನು ಅಡುಗೆ ಎಲ್ಲ ಮಾಡಿ ಮತ್ತು ನಾನು ಸಂಜೆಗೆ ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿದ್ದು. ಸೊ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಏನು ಪೂಜೆ ಮಾಡೋದನ್ನೋ ಅದಾಯಿತು ಅಷ್ಟೇ. ನಾನು ಮತ್ತೆ ಸಂಜೆಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿದ್ದು, ಅಡುಗೆ ಎಲ್ಲ ಮಾಡಿಕೊಂಡು. ಸೊ ಫ್ರೆಂಡ್ಸ್ ನೋಡಿ, ಮತ್ತು ಸಂಜೆ ನಾನು ಒಂದ್ಸಲ ಪೂಜೆ ಮಾಡಿ ನಂತರ ಪೂಜೆ ಇನ್ನೂ ಮಾಡಿಲ್ಲ, ದೀಪ ಹಾಗೆ ಉರಿತಿತ್ತು ಬೆಳಗ್ಗೆಯಿಂದ. ನನಗೆ ಎಣ್ಣೆ ಏನು ಖಾಲಿಗುತ್ತೋ, ನಾನು ಯಾಕೆ ಇಷ್ಟು ಬೇಗ ಬೇಗ ಎಣ್ಣೆ ಖಾಲಿ ಆಗ್ತಿದೆ ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಸೊ ದೀಪಲೆ ಕಂಬದಲ್ಲಿ 4 ಸೈಡು 5 ಸೈಡು ನಾನು ದೀಪ ಹಚ್ಚಿದ್ನಲ್ಲ, ಸೊ ಹಾಗಾಗಿ ಎಣ್ಣೆ ಬೇಗ ಬೇಗ ಖಾಲಿ ಆಗ್ತಿತ್ತು. ನನಗೆ ಗೊತ್ತಿರಲಿಲ್ಲ ಏನಕ್ಕೆ ಇಷ್ಟು ದೊಡ್ಡ ದೀಪಾಲೆ ಕಂಬ ಬಟ್ ಬೇಗ ಬೇಗ ಖಾಲಿ ಆಗ್ತೈತೆ. ಅಲ್ಲಿ ನಾನು ದೇವ್ರ ಮುಂದೆ ನಮ್ಮ ಮನೇಲಿ ದೇವ್ರ ಮನೆಯಲ್ಲಿ ಏನು ಹಚ್ತೀನೋ ಆ ದೀಪಲ್ಲೇ ಕಂಬದಲ್ಲೇ ಸಣ್ಣ ದೀಪದಲ್ಲಿ ಎಣ್ಣೆ ಏನು ಹಚ್ಚಿ ಹಾಕಿರ್ತೀನೋ ಅದು ಸಂಜೆವರೆಗೂ ಉರಿಯುತ್ತೆ. ಬಟ್ ಇಲ್ಲಿ ಯಾಕೆ ಇಷ್ಟು ಬೇಗ ಉರಿದೋಗ್ತಿದೆ ಅಂತ ನನಗೆ ಅಷ್ಟಾಗಿ ಥಿಂಕೇ ಆಗಲಿಲ್ಲ. ಬಟ್ ಆಮೇಲೆ ಗೊತ್ತಾಯಿತು, ನನ್ನ ಫ್ರೆಂಡ್ ಮಗಳು, ನನ್ನ ಫ್ರೆಂಡ್, ಸಾರಿ, ನನ್ನ ಮಗಳು ಫ್ರೆಂಡ್ ಅಮ್ಮ ಬಂದಿದ್ದರು, ಅರ್ಶಿನ ಕುಂಕುಮ ಕೇಳಿದ್ದೆ. ಸೊ ಅವ್ರನ್ನ ಕರೆದಿದ್ನಲ್ಲ, ಅವ್ರು ಅವಾಗ ನೋಡಿ ಹೇಳಿದ್ರು. ಸೊ ಐದು ಸೈಡು ಹಚ್ಚಿರ್ತೀರಲ್ಲ ಆವಾಗ ಅದಕ್ಕೆ ಹಂಗೆ ಖಾಲಿ ಆಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಸೊ ಅವರು ಬಂದು ಮಧ್ಯಾಹ್ನಕ್ಕೆ ಊಟಕ್ಕೆ ಕರೆದಿದ್ದೆ. ಸೊ ಊಟ ಎಲ್ಲ ಮಾಡಿ ಅವರು ಊಟ ಮಾಡಿಕೊಂಡು ಅರ್ಶಿನ ಕುಂಕುಮ ತೊಗೊಂಡೋದ್ರು. ಸೊ ನಾನು ಮತ್ತೆ ಸಂಜೆ ದೇವ್ರ ಮುಂದೆ ಸ್ವಲ್ಪ ಕೇಸರಿ ಭಾತನ್ನ ಮಾಡಿಟ್ಟು, ನಾನು ಸಂಜೆ ಹೊತ್ತಷ್ಟೇ ಸ್ವಲ್ಪ ಕೇಸರಿ ಭಾತು ಮತ್ತು ಅರ್ಶಿನ ಕುಂಕುಮ ತಗೊಂಡೋಗಕ್ಕೆ ಬರ್ತಾರಲ್ಲ ಅವರಿಗೆ ಈ ಥರ ಸ್ವಲ್ಪ ಪ್ರಸಾದನ ಕೊಡೋಕ್ಕೆ ಅಂದ್ಬಿಟ್ಟು ಒಂದೇ ಸಲ ದೇವ್ರಿಗೂ ಆಗುತ್ತೆ ಮತ್ತು ಅವ್ರಿಗೂ ಆಗುತ್ತೆ, ಬಂದವ್ರಿಗೆ ಮುತ್ತೈದೆಯರಿಗೆ. ಸೊ ಅರ್ಶಿನ ಕುಂಕುಮನ ಕೊಡ್ತೀವಲ್ಲ ಅವ್ರಿಗೆ ಪ್ರಸಾದನ ಕೊಡೋಂಗಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಕೇಸರಿ ಭಾತನ್ನ ಮಾಡಿದೆ. ಸಜ್ಜಿಗೆ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗೋಗ್ಬಿಟ್ಟಿತ್ತು. 6 ಗಂಟೆ ಸ್ವಲ್ಪ ಪೂಜೆ ಮಾಡಬೇಕಲ್ಲ. ಸೊ 6 ಗಂಟೆಗೆ ನಾನು ದೀಪ ಹಚ್ಚಿ ನಂತರ ಏನು ಇಲ್ಲಿ ಎಲೆ ಅಡಿಕೆ ಎಲ್ಲ ಜೋಡಿಸಿಟ್ಟು ಮತ್ತು ನಾಲ್ಕು ನಾಲ್ಕು ಬಳೆ ಇಟ್ಟು ಎಲೆ ಅಡಿಕೆ ಬಾಳೆಹಣ್ಣು ಜೊತೆ ಬಳೆನ ಇಟ್ಟು ಅರ್ಶಿನ ಕುಂಕುಮನ ರೆಡಿ ಮಾಡಿಟ್ಟು ಪೂಜೆನ ಮಾಡಿದೆ ಫ್ರೆಂಡ್ಸ್. ಸೊ 6:30 7 ಗಂಟೆ ಆಗೋಗಿತ್ತು ನಾನು ಪೂಜೆ ಮಾಡೋಷ್ಟರಲ್ಲಿ. 5:30ಯಿಂದ 6:30ಗೆ ಚೆನ್ನಾಗಿತ್ತು ಅಂತ ಅಂದರು. ಸೊ ನಾನು ದೀಪ ಎಲ್ಲ ಹಚ್ಚಿದ್ನಲ್ಲ, ಸೊ ಮಂಗಳಾರತಿ ಮತ್ತು ಕಡ್ಡಿ ಹಚ್ಚಬೇಕಾಗಿತ್ತು. ಸೊ ಇದನ್ನು ಹಚ್ಚೋಷ್ಟರಲ್ಲಿ 7 ಗಂಟೆ ಆಗೋಗಿತ್ತು. ಸೊ ಹಚ್ಬಿಟ್ಟು ನಾನು ಕರೆಕ್ಟಾಗಿ ದೀಪ ಹಚ್ಚೋ ಟೈಮ್ಗೆ ನನಗೆ ಒಬ್ಬರು ಅರ್ಶಿನ ಕುಂಕುಮ ಕೇಳೋಕ್ಕೆ ಬಂದರು. ಸೊ ಅವರು ನನಗೆ ಸಖತ್ ಅವಾಗ ನಂಗೆ ತುಂಬ ಇಷ್ಟ ಆಯಿತು. ಸೊ ಕರೆಕ್ಟಾಗಿ ದೀಪ ಹಚ್ಚೋಕ್ಕೆ ಅಂಥ ಟೈಮಲ್ಲಿ ಯಾರಾನ ಒಬ್ಬರು ಬಂದರೆ ದೇವಿನೇ ಬಂದರು ಲಕ್ಷ್ಮೀನೇ ಬಂದರು ಅನ್ನಂಗೆ ಆಗುತ್ತಲ್ವ. ಸೊ ನನಗೊಂದು ಅದೊಂಥರ ಪಾಸಿಟಿವ್ ವೈಬ್ಸು. ಸೊ ಸಖತ್ತು ಇಷ್ಟ ಆಯಿತು. ಕರೆಕ್ಟಾಗಿ ಪೂಜೆ ದೀಪ ಹಚ್ಚೋ ಟೈಮಲ್ಲಿ ಕರೆಕ್ಟಾಗಿ ನಮ್ಮನೆ ಪಕ್ಕದಲ್ಲಿರೋ ಅಕ್ಕ ಏನು ಅರ್ಶಿನ ಕುಂಕುಮ ತಗೊಂಡೋಗಿ ಬಾ ಅಂತ ಹೇಳೋಕ್ಕೆ ಬಂದರು. ನನಗೆ ಅವಾಗ ಒಂದು ಖುಷಿ ಆಯಿತು. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಇದು ಎಲ್ಲನೂ ಪೂಜೆ ಎಲ್ಲ ಮಾಡಿ ಮುಗಿಸಿ ನಂತರ ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ಮುತ್ತೈದೆಯರಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇಲ್ಲಿ ಬಂದರೆ ಏನು ಅಡುಗೆ ಏನೇನು ಮಾಡಿದೆ ಅಂತ ತೋರಿಸ್ಬಿಡ್ತೀನಿ. ಸೊ ಫ್ರೆಂಡ್ಸ್, ನಾನು ಸ್ವಲ್ಪ ಕಾಳುಗೊಜ್ಜು ಎಲ್ಲನೂ ಸಖತ್ತಾಗಿತ್ತು ಅಡುಗೆ. ಸ್ವಲ್ಪ ಕಾಳುಗೊಜ್ಜು, ನಂತರ ಇಲ್ಲಿ ಹುಳ್ಳಿಕಾಯಿ ಪಲ್ಯ, ನಂತರ ರಸಮ್, ಹಾಗೆ ಕೋಸಂಬರಿ ಮಾಡಿದ್ದೀನಿ ನೋಡಿ, ಕೋಸಂಬರಿ ಮತ್ತು ಹಪ್ಳ, ಉಪ್ಪಿನಕಾಯಿ, ಉಪ್ಪು, ಅನ್ನ ಮತ್ತು ಒಬ್ಬಟ್ಟು, ಮತ್ತು ಇಲ್ಲಿ ನೈವೇದ್ಯಕ್ಕೆ ಮಾಡೋಕ್ಕೆ ಸ್ವಲ್ಪ ಕೇಸರಿ ಭಾತನ್ನ ಮಾಡಿದ್ದೆ. ಸ್ವಲ್ಪ ಮಾಡಿದ್ದೆ, ಜಾಸ್ತಿ ಮಾಡಿರಲಿಲ್ಲ, ಸ್ವಲ್ಪ ಕೇಸರಿ ಭಾತ್ ಮಾಡಿದ್ದೆ ಫ್ರೆಂಡ್ಸ್. ಇಷ್ಟು ಹಬ್ಬದ ಅಡುಗೆ ಐಟಮ್ಮು. ಸೊ ಫ್ರೆಂಡ್ಸ್, ಇಲ್ಲಿ ಬಂದರೆ ನನ್ನ ಮಕ್ಕಳು ಸಂಜೆನೇ ನೋಡಿ, ನನ್ನ ಮಗಂಗೆ ಸ್ವಲ್ಪ ನಿದ್ದೆ ಬರೋಂಗಾಗಿತ್ತು. ಅವನು ಮಧ್ಯಾಹ್ನ ಮಲಗಿದ್ದಿದ್ದ, ಬಟ್ ಸಂಜೆಗೆ ಆಗಲಿ ನಿದ್ದೆ ಬರೋಂಗಾಗ್ಬಿಟ್ಟಿತ್ತು. ಸ್ವಲ್ಪ ಅವ್ನಿಗೆ ನೋಡಿ ಈ ಥರ ಬೆಡ್ಶೀಟ್ ಹಾಕಿ ಬಿಟ್ಟರೆ ಅವ್ನು ಆರಾಮಾಗಿ ಅದ್ರ ಮೇಲೆ ಹಿಂಗೆ ಆಡ್ಕೊಂಡಿರ್ತಾನೆ. ನಾನು ಅಷ್ಟಾಗಿ ಇದು ಮಾಡಲ್ಲ. ಸೊ ಅವನಿಗೆ ನಿದ್ದೆ ಬರೋ ಟೈಮಲ್ಲಿ. ಸೊ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಟೈಮ್ ಬಂದು 7:15 ಆಗಿದೆ. ಸೊ ಪೂಜೆನೂ ಎಲ್ಲ ಆಯಿತು. ನಾನಿನ್ನು ನನ್ನ ಹಸ್ಬೆಂಡ್ ಬಂದರೆ ಸೊ ಅರ್ಶಿನ ಕುಂಕುಮಕ್ಕೆ ಹೋಗಬೇಕಾಗಿತ್ತು. ನನ್ನ ಮಗಳು ಫ್ರೆಂಡ್ ಅಮ್ಮ ಬಂದಿದ್ರು ಅಂದ್ನಲ್ಲ, ಅವ್ರ ಮನೆಗೂ ಅರ್ಶಿನ ಕುಂಕುಮ ಕೇಳಿದರು. ಸೊ ಅಲ್ಲಿ ಹೋಗಿ ಹಾಗೆ ನಮ್ಮ ಮನೆ ಹತ್ರ ಇರೋ ಪಕ್ಕದ ಮನೇಲಿರೋ ಅಕ್ಕಂದಿರ ಮನೆಗೆಲ್ಲ ಅರ್ಶಿನ ಕುಂಕುಮಕ್ಕೆ ಹೋಗಬೇಕಾಗಿತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಬಂದ ಮೇಲೆ ನಾನು ದೇವಿಗೆ ರತ್ನದ ಆರತಿ ಅಂತ ಏನಂತಿದ್ದಾವಲ್ಲ ಅದನ್ನು ಮಾಡಿಬಿಟ್ಟು ಸೊ ದೃಷ್ಟಿನ ತೆಗಿತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಲಾಸ್ಟಲ್ಲಿ ನಾನು 3 ಪೂಜೆ ಮಾಡಬೇಕಲ್ವ, ಸೊ ಲಾಸ್ಟಲ್ಲಿ ನಾನು ಮತ್ತೆ ಒಂದ್ಸಲ ಏನು ದೇವರಿಗೆ ಕಡ್ಡಿನ ಬೆಳಗ್ಬಿಟ್ಟು ಊದ್ಬತ್ತಿನ ಬೆಳಗಿ ನಂತರ ನಾನು ರತ್ನದ ನೀರು ಅಂದರೆ ಏನು ದೇವಿಗೆ ದೃಷ್ಟಿನ ತೆಗೆದ್ಬಿಟ್ಟು ನಂತರ ಅದನ್ನು ಗಿಡ ಆಚೆ ಗಿಡಕ್ಕೆ ಚೆಲ್ಲಿದ್ದು ಫ್ರೆಂಡ್ಸ್. ಇದೆಲ್ಲ ಆದಮೇಲೆ ನಾನು ಅವತ್ತಿನ ದಿವಸನೇ ದೇವಿನ ಕದಲಿಸ್ಬಿಟ್ಟು ರಾತ್ರಿ ಬಿಡ್ತೀನಿ. ಏಕೆ ಅಂದರೆ ನಾನು 3 ದಿವಸ ಕುಣ್ಸಲ್ಲ, ಅವತ್ತಿನ ದಿವಸನೇ ದೇವ್ರನ್ನ ಒಂದು ಹೂವು ಏನಿದೆ ಅದನ್ನು ತೆಗ್ದಾಕ್ಬಿಟ್ಟು ದೇವ್ರನ್ನ ಇದು ಕದಲಿಸ್ಬಿಟ್ಟು 3 ಸಲ ಹಿಂಗೆ ಅದು ಮೇಲೇನು ಕಾಯಿ ಕುಂಡಿಸಿರ್ತೀವೋ ಅದನ್ನು 3 ಸಲ ಹಿಂಗೆ ಎತ್ತಿ ಎತ್ತಿ ಇಟ್ಟರೆ ದೇವಿಗನ್ನ ಕಳಿಸ್ದಂಗೆ ಏನು ಅಲ್ಗಾಡ್ಸ್ದಂಗೆ ಆಗುತ್ತೆ. ಸೊ ಹಾಗಾಗಿ ನಾನು ಅವತ್ತಿನ ದಿವಸನೇ ಒಂದೇ ದಿವಸ ಕೂರಿಸೋದು. ಸೊ ಒಬ್ರೊಬ್ರು 3 3 ದಿವಸ ಈ ರೀತಿ ಕುಣಿಸ್ತಾರೆ. ಬಟ್ ಅದಕ್ಕೆ ಒಂದಷ್ಟು ನಿಯಮಗಳಿರುತ್ತೆ, ದಿನ ನೆಲ ಒರೆಸಿ ದಿನ ನೈವೇದ್ಯ ಮಾಡಿಟ್ಟು ದಿನ ಪೂಜೆ ಮಾಡಬೇಕು. ಸೊ ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ವರ್ಷ ವರ್ಷವೂ ಒಂದೇ ದಿವಸನೇ ಕೂರಿಸಿ ಸೊ ಅವತ್ತಿನ ದಿವಸನೇ ಕದಲಿಸ್ಬಿಡ್ತೀನಿ. ಅದು ಮಾರ್ನಿಂಗು ದೇವ್ರನ್ನೆಲ್ಲ ಇದು ಮಾಡ್ತೀನಿ ಫ್ರೆಂಡ್ಸ್, ಎಲ್ಲನೂ ತೆಗಿತೀನಿ. ಸೊ ಫ್ರೆಂಡ್ಸ್, ನಾನು ದೇವಿನೆಲ್ಲ ಕದಲಿಸಿ ಬಿಟ್ಟು ನಂತರ ರತ್ನದ ಏನಿದೆ ಅದನ್ನು ಆಚೆಗೆ ಹಾಕಿ ಬಂದು ನಂತರ ನಾನು ಊಟ ಮಾಡೋಕ್ಕೆ ಕೂತ್ಕೊಂಡಿದ್ದು. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.